Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಾಲ್ಮೀಕಿ ಸಮಾಜದಲ್ಲಿ ಐಕ್ಯತೆ ಇದೆ. ಬೆರಳೆಣಿಕೆ ಜನಗಳು ಗೊತ್ತೋ ಗೊತ್ತಿಲ್ಲದೆ ಮಾಡಿದ ತಪ್ಪದು, ಬೇರೆ ಯಾರೋ ಒಬ್ಬ ಉದ್ವೇಗಕ್ಕೊಳಗಾಗಿ ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ ನಿಮ್ಮ ಮುಖಾಂತರ ನಾನು ಹೇಳಿ ಇಷ್ಟಪಡ್ತಾ ಇದ್ದೀನಿ, Ballari ಜಿಲ್ಲೆಯಲ್ಲಿ Ballari ನಗರದಲ್ಲಿ ನಾವೆಲ್ಲ ವಾಲ್ಮೀಕಿಗಳು ಒಂದೇ. ಇವಾಗೂ ನಮ್ಮ ಸಹೋದರನು ಇದಾದ ನಂತರ ಡಿ ಸಿ ಅವರು ಮೆಮೊರಂಡಮ್ ಕೊಟ್ಟ ನಂತರ ನಾವು ಸಹೋದರ ಹತ್ರ ಕುಂತ್ಕೊಂಡು ಚರ್ಚೆ ಮಾಡ್ತೀವಿ. ನಮ್ಮದು ತಪ್ಪಿದ್ರೆ ನಾವು ತಿದ್ಕೊಂತೀವಿ, ಅಧಿಕಾರಿ ತಪ್ಪಿದ್ರೆ ಅಧಿಕಾರಿ ತಿದ್ದಿಸ್ತೀವಿ, ಆ ಬ್ರದ ನಮ್ಮ ಸಹೋದರ ತಪ್ಪಿದ್ರೆ ಅವರು ತಿದ್ಕೊಂತೀವಿ. ನಿಜವಾಗ್ಲೂ ನಮ್ಗೆ ಯಾವುದೇ ರೀತಿ ನಾವು ಗುಂಪುಗಾರಿಕೆ ಇಲ್ಲ, ಇಲ್ಲಿ ಎಲ್ಲರೂ ಒಂದೇ. ಇಲ್ಲಿ ಏನು ವಾಲ್ಮೀಕಿ ಒಂದೇ ವಾಲ್ಮೀಕಿ ಕೋಕಿಲ ಮಾಡ ಅನ್ನೋ ನಿಟ್ಟಿನಲ್ಲೇ ನಾವು ಸಾಗ್ತಾ ಇದೀವಿ, ಆ ನಿಟ್ಟಿನಲ್ಲೇ ಇರ್ತೀವಿ. ವಿಶೇಷವಾಗಿ ವಾಲ್ಮೀಕಿ ಭವನಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಹೋದರರು ಎರಡು ದಿನಗಳಿಂದ ಒಂದು ಆರೋಪ ಮಾಡಿದ್ದಾರೆ. ಏನ್ ಆರೋಪ ಮಾಡಿದ್ದಾರೆ? ಸುಮಾರು ಹದಿನಾರು ಕೋಟಿ ಹಣ ಅದರಲ್ಲಿ ಆ ದುರುಪಯೋಗ ಆಗಿರುತ್ತದೆ. ನಿಜ ಹದಿನಾರು ಕೋಟಿ ಹಣ ಎಲ್ಲಿಂದ ಬರುತ್ತೆ? ಅದಕ್ಕೆ ಆ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು, ಆ ಕಾರ್ಯದರ್ಶಿಗಳು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ, ಅದ್ರ ಜೊತೆಗೆ ಸದಸ್ಯರು ನಮ್ಮ ಎಸ್ ಪಿ ಅವರು, ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ಸಹೋದರ ವಾಲ್ಮೀಕಿ ಭವನ ಕಮಿಟಿ ಸದಸ್ಯರಿದ್ದಾರೆ. ನಿಜವಾಗ್ಲೂ ಆ ವ್ಯಕ್ತಿಗೆ ವೈಯಕ್ತಿಕ ಕಾರಣಗಳಿಂದ ಆ ವ್ಯಕ್ತಿ ಮೇಲೆ ಆರೋಪ ಮಾಡಿರ್ತಾರೆ. ಆ ವ್ಯಕ್ತಿ ಜೊತೆಗೆ ಸಮಾಜದವರು ದುಡ್ಡು ತಿಂದಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಅದು ಎಷ್ಟು ಮಾತ್ರಕ್ಕೆ ಸಮಾಜದಲ್ಲಿ ಉರುಳಿಲ್ಲ. ಯಾವುದೇ ಆರೋಪ ಮಾಡ್ಬೇಕಂದ್ರೆ ಸಾಕ್ಷ್ಯಾಧಾರಗಳು ಬೇಕು. ಆ ಸಾಕ್ಷ್ಯಾಧಾರಗಳು ನಮ್ಮ ಸಹೋದರರಿಲ್ಲ. ಅದಕ್ಕೆ ಅವ್ರು ಏನ್ ಹಿನ್ನೆಲೆ ಇಟ್ಕೊಂಡು ಆರೋಪ ಮಾಡಿದ್ರಂತೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ವಾಲ್ಮೀಕಿ ಭವನದಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿದೆ. ಆ ಸರಿಪಡಿಸಬೇಕಂತ ಈ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಅದಕ್ಕೆ ಸಂಬಂಧಪಟ್ಟಂತ ಕಾಲ ವಾಲ್ಮೀಕಿ ಕಮಿಟಿ ಸದಸ್ಯರಿರ್ತಕ್ಕಂಥ ನಮ್ಮ ಸಹೋದರಿಗೆ ಅವ್ರಿಗೆ ಮನವಿ ಮಾಡ್ತೀವಿ. ಅಲ್ಲಿ ನಿಜವಾಗ್ಲೂ ಯಾವುದೇ ರೀತಿ ದುರುಪಯೋಗ ಆಗಿಲ್ಲ, ಆಗೋಕ್ಕೂ ಆಗಲ್ಲ. ಸುಮಾರು ವರ್ಷಕ್ಕೆ ಒಂದು ಐವತ್ತರಿಂದ ಅರವತ್ತು ಮದುವೆ ಆದ್ರೆ ಒಂದು ಎಷ್ಟಾಗುತ್ತೆ, ಒಂದು ಹದಿನೆಂಟು ಲಕ್ಷ, ಒಂದು ಹದಿನೆಂಟು ಲಕ್ಷ ಆಗುತ್ತೆ ಆ ವರ್ಷಕ್ಕೆ. ಅಂತಂದ್ರೆ ಹತ್ತು ವರ್ಷದಲ್ಲಿ ಎಷ್ಟು ಕೋಟಿ ಆಗುತ್ತೆ? ಹದಿನಾರು ಕೋಟಿ ಎಲ್ಲಿಂದ ಬರುತ್ತೆ? ಹದಿನಾರು ಕೋಟಿ ಬರಕ್ ಸಾಧ್ಯನೇ ಇಲ್ಲ. ಹದಿನಾರು ಕೋಟಿ ಇದ್ರೆ ಬೇರೆ ಬೇರೆ ನಮ್ಮ ವಾಲ್ಮೀಕಿ ನೋಡ್ರಿ, ಇವಾಗ್ಲೂ ನಮ್ಗೆ ಬೇಸಿಕ್ ನೀಡ್ ಸಿಕ್ಕಿಲ್ಲ. ಹದಿನಾರು ಕೋಟಿ ಹಣ ಬಂದಿದ್ರೆ ಅದೆಲ್ಲ ಮಾಡ್ತಾ ಇದ್ವಲ್ಲ. ಈ ತುಕಾರಾಮ್ ಅವ್ರ ಹತ್ರ ನಮ್ಮ ಸಹೋದರೆಲ್ಲ ಹೋಗಿದ್ದಾರೆ. ಅವರು ಒಂದು ಕೋಟಿ ಮೂವತ್ತು ಲಕ್ಷ ಬಿಡುಗಡೆ ಮಾಡಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತೀವಿ, ಈ ವಾಲ್ಮೀಕಿ ಭವನ ಸ್ವಚ್ಛವಾಗಿರ್ತಕ್ಕಂಥ ಕಾರ್ಯಗಳು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆ ಸಹೋದರರಿಗೆ ತಿಳಿಪಡಿಸಿ ಅಲ್ಲಿ ಆಗಿರ್ತಕ್ಕಂಥ ನ್ಯೂನ್ಯತೆಗಳ ಬಗ್ಗೆ, ಇವ್ರು ಮಾಡಿರ್ತಕ್ಕಂಥ ಆರೋಪಗಳಿಗೆ ಯಾವುದೇ ರೀತಿ ಸಾಕ್ಷ್ಯಾಧಾರಗಳಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ನಮ್ಮ ಸಮಾಜದ ಅಧಿಕಾರಿಗಳ ಮೇಲೆ ಯಾರೋ ನಮ್ಮ ಸಮಾಜದವರು ಆರೋಪ ಮಾಡಿದ್ರೆ ಅದಕ್ಕೆ ಸತ್ಯಕ್ಕೆ ಬಹಳ ದೂರವಾದ ಸಂಗತಿ. ಅದೇನೇ ಇರ್ಲಿ, ಇಲ್ಲಿನ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವರು ಆ ಸಹೋದರ ವಿರುದ್ಧ ನಾವು ಪರವಾಗಿರ್ತೀವಿ, ತಪ್ಪು ಮಾಡಿದ್ರೆ ಅಧಿಕಾರಿ ವಿರುದ್ಧನೂ ಹೋಗ್ತೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಗಾದಿಲಿಂಗಪ್ಪ ಎಂಬ ಅಧಿಕಾರಿ ಯಾವುದೇ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ, ಆ ಅಧಿಕಾರಿ ವಿರುದ್ಧ ಕೊಟ್ಟಿರ್ತಕ್ಕಂಥ ದೂರುಗಳೆಲ್ಲ ಉರುಳಿಲ್ಲ ಅಂತ ಹೇಳ್ತಾ ನಾವೆಲ್ಲ ನಮ್ಮ ಸಮಾಜ ಎಲ್ಲರೂ ಸೇರಿ ನಾವು ಒಂದು ಮೆಮೊರಾಂಡಮ್ ಕೊಡ್ತಾ ಇದ್ವಿ. ಆ ಮೆಮೊರಾಂಡಮ್ ಏನಂದ್ರೆ, ವಾಲ್ಮೀಕಿಗಳೆಲ್ಲ ಇದೀವಿ, ಆ ಬೆರಳೆಣಿಕೆ ಜನ ನಮ್ ಜೊತೆಗೆ ಬನ್ನಿ, ನಾವು ಕೂತ್ಕೊಂಡು ಡಿಸ್ಕಸ್ ಮಾಡೋಣ ಅನ್ನೋದ್ರ ಮುಖಾಂತರ ನಿಮ್ ಮೀಡಿಯಾ ಮುಖಾಂತರ ಹೇಳ್ತಾ ಇದೀವಿ, ನಾವೆಲ್ಲರೂ ಒಂದೇ.
ಸ್ವಂತ ಕೆಲಸಗಳು ಅವರ ವೈಯಕ್ತಿಕ ಕೆಲಸಗಳಿಗೆ ಅಡ್ಡಿ ಆಕಾಂಕ್ಷೆ ಮಾಡಿದ್ದಾರೆ ಅಂತ ಒಂದು ಉದ್ದೇಶವಿಟ್ಟುಕೊಂಡು ನೀಡಿ ಅವರ ವಿರುದ್ಧ ಸುಳ್ಳು ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ನಾವು ಇವತ್ತಿನ ದಿವಸ ಎಲ್ಲರೂ ಖಂಡನೆ ಮಾಡ್ತಾ ಇದ್ದೀವಿ. ಇವತ್ತು ಸಾವಿರಾರು ಜನರು ಇವತ್ತಿನ ದಿವಸ ಎಲ್ಲ ವಿವಿಧ ಸಂಘ ಸಂಘಟನೆಗಳ ಮುಖಂಡರು ಕೂಡ ಇವತ್ತು ಸೇರಿದ್ದಾರೆ. ಅವರು ಮಾಡಿರ್ತಕ್ಕಂತ ಸುಳ್ಳು ಅಂತ ಹೇಳಿ ಕೂಡ ಇವತ್ತಿನ ದಿವಸ ಡಿ ಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಕ್ಕೆ ನಾವು ಬಂದಿದ್ವಿ. ಆಮೇಲೆ ಅದೇ ರೀತಿ ವಾಲ್ಮೀಕಿ ಭವನ ವಾಲ್ ಮತ್ತು ತಾಲೂಕಾ ವೆಲ್ಫೇರ್ ಅಸೋಸಿಯೇಷನ್ ಅವರು ಮೆಂಬರ್ ಇರ್ತಾರೆ ಮತ್ತು ನಮ್ಮ ಸಮಾಜದ ಮುಖಂಡರು ಅದೇ ರೀತಿ ಹತೋಟಿ ಇಲ್ಲ, ಅಧಿಕಾರ ಇಲ್ಲ. ಸುಮ್ ಸುಮ್ಮನೆ ಅವ್ರ ಮೇಲೆ ಆ ವಾಲ್ಮೀಕಿ ಭವನದಲ್ಲಿ ಏನೋ ಅವ್ಯವಹಾರ ಆಗಿದೆ. ಆಮೇಲೆ ವಿದ್ಯಾರ್ಥಿ ನಿಲಯದಲ್ಲಿ ಕೂಡ ಇವತ್ತಿನ ದಿವಸ ಗಾದಿಲಿಂಗಪ್ಪನವರು ಆದ್ರೆ ಕೂಡ ಥ್ರೂ ಡಿ ಅವರು ಸುಮ್ ಸುಮ್ನೆ ತಾಲೂಕು ಅಧಿಕಾರಿಗಳ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡತಕ್ಕಂಥದ್ದು ಅದು ಸುಳ್ಳು, ಅದು ತಪ್ಪು. ಅದು ಅದರಲ್ಲಿ ಯಾವುದೇ ರೀತಿ ಇದೇ ಇಲ್ಲ. ಅವ್ರಿಗೆ ತಾಲೂಕು ಮೇಡಮ್ ಅವರು ಇರ್ತಾರೆ, ಬಹಳಷ್ಟು ಜನ ಅಧಿಕಾರಿಗಳು ಇರ್ತಾರೆ.
ಎಸ್ ಟಿ ಅಧಿಕಾರಿಗಳು.
ಅವ್ರ ಅಧಿಕಾರಿಗಳಲ್ಲಿ ಕಮಿಟಿನಲ್ಲಿ ಮೀಟಿಂಗ್ ನಲ್ಲಿ ಅದು ಏನೇ ಸ್ಯಾಂಕ್ಷನ್ ಮಾಡಿದ್ರೆ ಕೂಡ ಎಲ್ಲರ ಗಮನಕ್ಕೆ.
ಜಿಲ್ಲಾಧಿಕಾರಿಗಳು ಮೀಡಿಯಾ ಮುಖಾಂತರ ಏನು ಬಂದಿದ್ವಿ ಅಂದ್ರೆ ಅಲ್ಲಿ ನಡ್ತಕ್ಕಂತ ವಾಸ್ತವಾಂಶಗಳು ಬೆಳಕಿಗೆ ಬರ್ಲಿ. ಬೆಳಕಿಗೆ ಬಂದ ನಂತರ ಕೆಲವೇ ದಿನದಲ್ಲಿ ನಾವು ಸಹೋದರರೆಲ್ಲ ಕೂತು ಚರ್ಚೆ ಮಾಡ್ತೀವಿ. ನಮ್ಮಲ್ಲಿ ಏನನ್ನ ಭಿನ್ನ ಭಿನ್ನಾಭಿಪ್ರಾಯಗಳಿದ್ದಾಗ ಸರಿ
ಇದಕ್ಕೆ ಸಂಬಂಧಪಟ್ಟಂತೆ ಹೇಳ್ರಿ ನೀವು. ಆ ಟೆಂಡರ್ ಯಾಕೆ ಕರೆದಿಲ್ಲ?
ನೋಡಿ,
ಅದ್ರ ಯಾ ಕರಿ ಕರೀರಿ, ಬೇರೆ ಎಲ್ಲ ಸಮುದಾಯ ಕರೆದಾರಲ್ಲ ಅಂತ ಅವ್ರ ಪ್ರಶ್ನೆ.
ಅದ್ರ ಬಗ್ಗೆ ಹೇಳ್ತೀವಿ. ನಾವು Ballari ಸಭರು, ಸಂಸದರು, ಎಲ್ಲರೂ ಸಮಾಜದ ಎಲ್ಲ ಮುಖಂಡರು ಸೇರಿ ನಾವೆಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.